ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಡಿಯನೂರು ಬ್ರಹ್ಮರಥ ಚೌಡೇಶ್ವರಿ ಬ್ರಹ್ಮರಥೋತ್ಸವ ತುಂಬಾ ವಿಜೃಂಭಣೆಯಿಂದ ನಡೆದಿದೆ. ಮೂರು ದಿನ ಮೂರು ದಿನಗಳಿಂದ ನಮ್ಮ ಎಲ್ಲ ಯುವಕರು, ನಮ್ಮ ಮುಡಿಯನೂರು ಹಿರಿಯರೆಲ್ಲರೂ ಸೇರಿ ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದರಲ್ಲಿ ಯುವಕರು ಬೆಳಗ್ಗೆಯಿಂದ ತಾವೆಲ್ಲರೂ ನೋಡಿದೀರಾ, ಇಲ್ಲೇ ಇದ್ದುಕೊಂಡು ಊಟದ ವ್ಯವಸ್ಥೆಯಿಂದ ಹಿಡಿದು ಬೇರೆ ಗ್ರಾಮಗಳಿಂದ ಬಂದಿರತಕ್ಕಂತ ಎಲ್ಲರನ್ನ ತಮ್ಮವರಂತೆ ಸ್ವಾಗತಿಸಿ ಎಲ್ರಿಗೂ ಊಟ ಊಟದ ವ್ಯವಸ್ಥೆ ಆಗ್ಲಿ, ರಥೋತ್ಸವದ ವ್ಯವಸ್ಥೆ ಆಗ್ಲಿ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಮ್ಮ ಯುವಕರಿಗೆ ಒಂದ್ಸರಿ ವಂದನೆಗಳನ್ನ ಹೇಳ್ತಾ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೇನೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ನಾಲ್ಕೈದು ಕಾರ್ಯಕ್ರಮ ಇದೆ. ಯುವಕರು ಇದೇ ಉತ್ಸಾಹದಲ್ಲಿ ಇದ್ದುಕೊಂಡು ಯಾವುದೇ ಅಡ್ಡಾಚರಣೆಗಳಿಗೆ ಅಡಿವು ಮಾಡಿಕೊಡ್ ಆಸ್ಪದ ಮಾಡಿಕೊಡದೆ ತಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲಾ ಊರುಗಳಿಗಿಂತ ನಮ್ಮೂರಲ್ಲಿ ಯುವಕರು ಒಂದೇ ಈ ತರ ಇದಾರೆ ಅಂತ ತೋರಿಸ್ಕೊಳ್ಬೇಕು ಅಂತ ನಾನು ತಮ್ಮೆಲ್ಲರನ್ನು ಮನಸ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
మంజనా ఏడనా మూడునూరులా అయిపోయినా.
ಇವತ್ತು ಸಪ್ತ ಗ್ರಾಮಗಳ ಪ್ರಸನ್ನ ಚೌಡೇಶ್ವರಿ ರಥೋತ್ಸವ ತುಂಬಾ ಅದ್ದೂರಿಯಾಗಿ ಮುಡಿಯನೂರಲ್ಲಿ ನಡೆದಿದೆ. ಅದಕ್ಕೆ ಸುತ್ತಮುತ್ತ ಗ್ರಾಮಗಳು ಮತ್ತೆ ತುಂಬಾ ಬೆಂಗಳೂರಿಂದ ತುಂಬಾ ಊರುಗಳಿಂದ ಬಂದು ತ- ತುಂಬಾ ಜನ ಸಮೂಹದಿಂದ ತುಂಬಾ ಅದ್ದೂರಿಯಾಗಿ ನಡೆದಿದೆ. ಅದೇ ರೀತಿ ಅನ್ನ ಸಂತರ್ಪಣಾ ಇಲ್ಲಿ ಮುಡಿಯನೂರಲ್ಲಿ ಮಾಡ್ಕೊಂಡಿದ್ವು. ಇದಕ್ಕೆ ನಮ್ಮ ಚೌಡೇಶ್ವರಿ ಯುವಕರ ಬಳಗ ತುಂಬಾ ಅದು ಒಂದು ಆಸಕ್ತಿಯಿಂದ ಇದ್ದು ಬೆಳಗಿಂದ ಸಾಯಂಕಾಲವರೆಗೂ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ಸಾಯಂಕಾಲನು ಆ ರಥೋತ್ಸವ ಇರುತ್ತೆ. ಅದಕ್ಕೂ ನಮ್ಮ ಯುವಕರು ತುಂಬಾ ಆಸಕ್ತಿಯಿಂದ ತುಂಬಾ ಚೆನ್ನಾಗಿ ನಡ್ ನಡ್ಕೊಡ್ತಾರೆ. ಆ ಇದೇ ರೀತಿ ಇನ್ನ ಐದಾರು ಕಾರ್ಯಕ್ರಮಗಳಿದೆ, ಅದೆಲ್ಲ ತುಂಬಾ ಚೆನ್ನಾಗಿ ನಡ್ಕೊಡ್ತಾರೆ ಅಂತ ತಮ್ಮಲ್ಲಿ ಮ- ಯುವಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಆ, ಮತ್ತೆ ಆ, ಶುಕ್ರವಾರ ಹದಿನಾರನೇ ತಾರೀಕು ಆ ಕರಗ ಮಹೋತ್ಸವ ಇದೆ. ಅದಕ್ಕೂ ಅದೇ ರೀತಿ ಎಂತ್ ಎಷ್ಟೇ ಕೆಲಸಗಳಿದ್ರು ಅವತ್ತು ರಜಾ ಹಾಕೊಂಡು ಬೆಂಗಳೂರಿಂದನೂ ಬಂದಿದ್ದಾರೆ, ತುಂಬಾ ಊರುಗಳಿಂದನೂ ನಮ್ಮ ಹುಡುಗರು, ಈ ಊರಲ್ಲಿರೋ ಹುಡುಗರು ಎಲ್ಲಿದ್ರು ಸಹ ಅವತ್ತು ಬಂದು ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಮಾಡ್ಕೊಡ್ತಾರೆ. ಆ ಅವರಿಗೆ ಇವತ್ತು ನಾನು ಈ ತರ ಕಾರ್ಯಕ್ರಮಕ್ಕೆ ಮಾಡ್ಕೊಟ್ಟಿರೋದಕ್ಕೆ ಅವ್ರಿಗೆ ಒಂದು ವಂದನೆಗಳನ್ನು ಹೇಳ್ತಾ ಇದ್ದೀನಿ.
ಈ ಮುಡಿಯನೂರು ಗ್ರಾಮದಲ್ಲಿ ಶ್ರೀ ಪ್ರಸನ್ನ ಚೌಡೇಶ್ವರಿ ಬ್ರಹ್ಮರಥೋತ್ಸವ ಸುಮಾರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಆ ರಥೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಏರ್ಪಡಿಸ್ಕೊಂಡು ಬರ್ತಾ ಇದ್ವಿ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಈ ಒಂದು ಅನ್ನ ಸಂತರ್ಪಣೆ ನಡೀಬೇಕು ಅಂತಂದ್ರೆ ಊರಿನ ಹಿರಿಯರು ಮತ್ತು ಯುವಕರು ಮನೆ ಮನೆಗೆ ಹೋಗಿ ಚಂದ ಎತ್ತಿ ಈ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು. ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆ ರಥೋತ್ಸವ ನಡೀತದಲ್ಲ, ಆ ಒಂದು ಬೀದಿಯಲ್ಲಿ ಪ್ರತಿ ಮನೆಗೂ ಅಕ್ಕಿ, ಹಸಿಟ್ಟು, ಬೇಳೆಕಾಳು, ಹುಣಸೆ ಹಣ್ಣು, ಉಪ್ಪು ಪ್ರತಿಯೊಂದೂ ಸಂಗ್ರಹಣೆ ಮಾಡಿ ಮತ್ತೆ ಕೆಲವರಿಂದ ಐವತ್ತು ನೂರು ಹಣವನ್ನು ಪಡೆದು ಆ ಒಂದು ಹಣದಿಂದ ಸಾಲದೇ ಇರತಕ್ಕಂಥ ಕೆಲವು ಸಾಮಗ್ರಿಗಳನ್ನ ಖರೀದಿಸಿ ಒಂದು ವ್ಯವಸ್ಥೆ ಮಾಡ್ತಾ ಇದ್ರು. ತದನಂತರ ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಊರಿನ ಹಿರಿಯರು ಮತ್ತು ಯುವಕರು ಎಲ್ಲರೂ ಸೇರಿ ನಾವು ಕೂತ್ಕೊಂಡು ಒಂದು ಮಾತಾಡ್ಕೊಂಡ್ವಿ. ಅಣ್ಣ, ಪ್ರತಿ ವರ್ಷನೂ ಈ ತರ ನಾವು ಮನೆ ಮನೆಗೆ ಹೋಗಿ ಈ ತರ ಮಾಡೋದು ಸರಿಯಾಗಿರಲ್ಲ, ಇದಕ್ಕೊಂದು ಯಾವ್ದಾದ್ರು ಒಂದು ರೀತಿ ಒಂದು ವ್ಯವಸ್ಥೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿ ಒಂದು ಚಿಕ್ಕದಾಗಿ ಏಳು ಸಾವಿರದ ಒಂಬೈನೂರು ರೂಪಾಯಿಯನ್ನ ಪ್ರತಿ ಮನೆಗೂ ನೂರ್ ನೂರು ರೂಪಾಯಿ ಹಾಕಿ ಸೇರು ಕಟ್ಟಿಸಿ ಆ ಒಂದು ಹಣವನ್ನ ಚೀಟಿ ಇಕ್ಕಿ ಆ ವರ್ಷ ಅದು ಮೂವತ್ತೈದು ಸಾವಿರ ಆಯಿತು. ಆ ಮೂವತ್ತೈದು ಸಾವಿರದಲ್ಲಿ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸಿ ಹದಿನೈದು ಸಾವಿರ ರೂಪಾಯಿ ಉಳಿಕೆ ಆಯಿತು. ಹಾಗೆ ಬರ್ತಾ ಬರ್ತಾ ಇವತ್ತು ಮೂರು ಲಕ್ಷ ರೂಪಾಯಿ ಅಮೌಂಟ್ ಆಗಿದೆ. ಈ ತರ ಒಂದು ಈ ಕಾಲದ ರೀತಿ ಈ ಒಂದು ಅನ್ನ ಸಂತರ್ಪಣೆ ಟೇಬಲ್ ಸಿಸ್ಟಮ್ ಈ ತರ ವ್ಯವಸ್ಥೆ ಮಾಡಿದ್ದೀವಿ. ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ತುಂಬಾ ಒಂದು ಹೆಸರನ್ನ ಪಡೆದಿರ್ತಕ್ಕಂಥ ಒಂದು ಅನ್ನ ಸಂತರ್ಪಣೆ ಅಂತಾನೂ ಹೇಳ್ಬೋದು. ಇಂಥ ಒಂದು ಕಾರ್ಯಕ್ರಮ ಯಾರೇ ಆಗ್ಲಿ, ಒಬ್ಬರಾಗ್ಲಿ ಇಬ್ಬರಾಗ್ಲಿ ಮಾಡಕ್ಕೆ ಸಾಧ್ಯವೇನೇ ಇಲ್ಲ. ಊರೆಲ್ಲರ ಹಿರಿಯರ ಮತ್ತು ಯುವಕರ ಮತ್ತು ಹುಡುಗರ ಎಲ್ಲರ ಸಹಕಾರದಿಂದ ಇಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ನಾವು ನಡೆಸ್ಕೊಂಡು ಬರ್ತಾ ಇದೀವಿ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ನಮಗೆಲ್ಲರಿಗೂ ಒಂದು ಸಂತೋಷವಾದಂತ ಒಂದು ದಿನ ಇವತ್ತು. ಅಂದ್ರೆ ವರ್ಷ ವರ್ಷನೂ ಇಷ್ಟೊಂದು ಯುವಕರಾಗ್ಲಿ ಹುಡುಗರಾಗ್ಲಿ ಇಷ್ಟೊಂದು ಶ್ರಮ ಪಡ್ತಾ ಇಲ್ಲ. ಆ ದೇವರ ದಯೆ ಇವತ್ತು ಎಲ್ಲಾ ಯುವಕರಿದೆ.
ಪ್ರತಿಯೊಂದೂ ಹಿರಿಯರು ಯಾರು ಬಡ್ಸಕ್ಕೆ ಯಾರು ಹೋಗಿಲ್ಲ. ಪ್ರತಿಯೊಂದು ಕಾರ್ಯಕ್ರಮನೂ ಬಡಿಸೋದು. ಸುಮಾರು ಎರಡು ಸಾವಿರ ಜನ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತು. ಅವ್ರೆಲ್ಲರಿಗೂ ಸಹ ಈ ಇವಾಗ್ಲೂ ಸಹ ಯಾರು ಊಟ ಮಾಡಿಲ್ಲ ಪಾಪ. ಅವರು ಊಟ ಮಾಡ್ದಿರಾ, ಮನೆಗೆ ಹೋಗ್ದಿರಾ ಈ ದೇವರ ಕಾರ್ಯವನ್ನ ಯಶಸ್ವಿಯಾಗಿ ನಡೆಸ್ಕೊಳ್ತಿದ್ದಾರೆ. ಆ ಎಲ್ಲ ಯುವಕರಿಗೂ ಆ ಭಗವಂತ ಮಹಾತಾಯಿ ಅಷ್ಟ ಐಶ್ವರ್ಯ, ದೀರ್ಘ ಆಯಸ್ಸು, ಶುಭ ಶಾಂತಿ, ಒಳ್ಳೆ ವಿದ್ಯಾ ಬುದ್ಧಿಯನ್ನ ಕೊಡಲಿ ಅಂತ ಆ ಮಹಾತಾಯಿಯಲ್ಲಿ ಬೇಡ್ಕೊಳ್ತಾ ಈ ಒಂದು ನಾಲ್ಕು ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ.